ಹರೇ krishna. adhyay 2 shloka 4. ಇಲ್ಲಿ ಅರ್ಜುನನು ಶ್ರೀ ಕೃಷ್ಣನಲ್ಲಿ ಕೇಳುತ್ತಾನೆ, ಹೇ ಜನಾರ್ದನ, ಯುದ್ಧ ಭೂಮಿಯಲ್ಲಿ ನಾನು ಹೇಗೆ ಯುದ್ಧ ಮಾಡಲಿ? ಎದುರು ನನ್ನ ಗುರುಗಳಾದ ದ್ರೋಣಾಚಾರ್ಯರು ಮತ್ತು ಪಿತಾಮಹ ಭೀಷ್ಮರು, ಇವರಿಬ್ಬರು ನನಗೆ ವಿದ್ಯೆಯನ್ನು ಹೇಳಿಕೊಟ್ಟವರು. ಅವರ ಎದುರುಗಡೆ ನಾನು ಹೇಗೆ ಯುದ್ಧ ಮಾಡಲಿ? ಇಲ್ಲಿ ಅರ್ಜುನನು ಹೇಳುವನು, ನಾನು ನನ್ನ ಜೀವನವಿಡೀ ನಾನು ಪೂಜೆ ಮಾಡುತ್ತಿರುವ ಗುರು ದ್ರೋಣಾಚಾರ್ಯರು ಮತ್ತು ಭೀಷ್ಮ ಪಿತಾಮಹರು ಇವರಿಬ್ಬರನ್ನು ಮೇಲೆ ನಾನು ಹೇಗೆ ಬಾಣವನ್ನು ಬಿಡಲಿ ಎಂದು ಕೇಳುತ್ತಾನೆ. ಆದರೆ ಯುದ್ಧದ ಕಾರಣವೇ ಇಲ್ಲಿ ಬಾಣವನ್ನು ಶತ್ರು ಮತ್ತು ಮಿತ್ರರು ಮತ್ತು ಗುರುಗಳು ಎಂದು ಯಾವುದೂ ಲೆಕ್ಕಿಸದೆ ಅದರ ಕೆಲಸವನ್ನು ಮಾಡಲೇಬೇಕು ಎಂದು ಹೇಳುವುದಾಗಿ ವರ್ತಿಸುತ್ತಾನೆ. ಅನುವಾದ ನೋಡೋಣ ಬನ್ನಿ. ಅರ್ಜುನನು ಕೇಳಿದನು, ಶತ್ರು ಸಂಹಾರಕನೇ, ಮಧುವನ್ನು ಕೊಂದವನೇ, ಪೂಜಾರ್ಹರಾದ ಭೀಷ್ಮ, ದ್ರೋಣ ಮೊದಲಾದವರನ್ನು ಯುದ್ಧದಲ್ಲಿ ಬಾಣಗಳಿಂದ ಹೇಗೆ ಪ್ರತಿರೋಧಿಸಲಿ? ಭಾವಾರ್ಥ ತಿಳಿಯೋಣ ಬನ್ನಿ. ಪಿತಾಮಹ ಭೀಷ್ಮರು, ಗುರು ದ್ರೋಣಾಚಾರ್ಯರು ಇಂತಹ ಹಿರಿಯರು ಯಾವಾಗಲೂ ಪೂಜಾರ್ಹರು. ಅವರು ಆಕ್ರಮಣ ಮಾಡಿದರೂ ಅವರನ್ನು ಪ್ರತಿಶೋಧಿಸಬಾರದು. ಹಿರಿಯರೊಡನೆ ಮಾತಿನ ಕಾಳಗವೂ ಸಲ್ಲದು ಎನ್ನುವುದು ಯೋಗ್ಯ ವರ್ತನೆ. ಅವರು ಕೆಲವೊಮ್ಮೆ ಕಟುವಾಗಿ ನಡೆದುಕೊಂಡರೂ ಅವರ ಬಗೆಗೆ ಒರಟಾಗಿ ವರ್ತಿಸಬಾರದು. ಹೀಗಿರುವಾಗ ಅರ್ಜುನನು ಅವರ ಮೇಲೆ ಮರು ಅಸ್ತ್ರಪ್ರಯೋಗ ಮಾಡುವುದು ಹೇಗೆ ಸಾಧ್ಯ? ಕೃಷ್ಣನೇ ಎಂದಾದರೂ ತನ್ನ ತಾತ ಉಗ್ರಸೇನನ ಮೇಲಾಗಲಿ, ಗುರು ಸಾಂದೀಪ ಮುನಿಯ ಮೇಲಾಗಲಿ ಆಕ್ರಮಣ ಮಾಡುವವನೇ? ಅರ್ಜುನನು ಕೃಷ್ಣನ ಮುಂದಿಟ್ಟ ಕೆಲವು ವಾದಗಳು ಹೀಗಿವೆ.